ನಮಸ್ತೆ. ತುಂಬ ಸಾಮಾನ್ಯವಾದ ಆದರೆ ಅಷ್ಟು ಪರಿಚಿತವಲ್ಲದ ಒಂದು ಮಾನಸಿಕ ಕಾಯಿಲೆಯ ಬಗ್ಗೆ ಇನ್ಫಾರ್ಮೇಷನ್ ಕೊಡಲಿಕ್ಕೆ ಬಂದಿದ್ದೇನೆ. OCD, obsessive compulsive disorder. ಇದನ್ನು ಕನ್ನಡದಲ್ಲಿ ಗೀಳು ಕಾಯಿಲೆ ಅಂತ ಕರೆಯುತ್ತಾರೆ. ಅಬ್ಸೆಸಿವ್ ಕಂಪಲ್ಸಿವ್ ಡಿಸಾರ್ಡರನ್ನು ಎರಡು ರೀತಿಯಲ್ಲಿ ವಿಭಾಗ ಮಾಡಬಹುದು. ಒಂದು ಅಬ್ಸೆಷನ್, ಇನ್ನೊಂದು ಕಂಪಲ್ಷನ್. ಅಬ್ಸೆಷನ್ ಅಂದರೆ ಮನಸ್ಸಿಗೆ ಬೇಡವಾದ ಚಿಂತೆಗಳು, ಇಮೇಜಸ್ಗಳು, ಸಂಶಯಗಳು ಪದೇ ಪದೇ ಮತ್ತೆ ಮತ್ತೆ ಬರುವುದು. ಕಂಪಲ್ಷನ್ ಅಂದರೆ ಆ ಥರದ ಚಿಂತೆಗಳು ಉಂಟು ಮಾಡುವಂಥ ಗಾಬರಿ, ಭಯವನ್ನು ನೀಗಿಸಲು ವ್ಯಕ್ತಿಯು ಪದೇ ಪದೇ ಒಂದೇ ಕೆಲಸದಲ್ಲಿ ತೊಡಗುವಂಥದ್ದು. ಉದಾಹರಣೆಗೆ, ಈ ಕಾಯಿಲೆ ಇರುವಂಥ ವ್ಯಕ್ತಿ ಸ್ವಚ್ಛತೆಯ ಬಗೆಗೆ ತುಂಬ ಗಾಬರಿ ಪಡ್ತಾ ಇರ್ತಾನೆ. ಅವನು ತನ್ನ ಕೈಗಳು ಶುದ್ಧ ಅಲ್ಲ ಎನ್ನುವ ಚಿಂತೆ ಪದೇ ಪದೇ ಬರ್ತಾ ಇರ್ತದೆ. ಆ ಚಿಂತೆ ಉಂಟು ಮಾಡುವ ಗಾಬರಿ, ಡಿಸ್ಟ್ರೆಸ್ ಅನ್ನು ಹೋಗಲಾಡಿಸಲು ಅವನು ಪದೇ ಪದೇ ಕೈ ತೊಳೆಯುವ ಕಾರ್ಯಕ್ರಮಗಳಲ್ಲಿ ತೊಡಗಿಕೊಳ್ತಾನೆ. ಸೊ ಈಗ ಒಂದು ಪ್ರಶ್ನೆ ಬರ್ತದೆ, ಯಾಕೆ ಈ ವ್ಯಕ್ತಿಗೆ ಈ ಆಲೋಚನೆಗಳನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗುವುದಿಲ್ವಾ ಅಂತ. ಇಲ್ಲ, ಇದು ಇಗ್ನೋರ್ ಮಾಡೋದು ಅಥವಾ ಕಂಟ್ರೋಲ್ ಮಾಡೋದು ತುಂಬ ಅಸಾಧ್ಯವಾದ ಕೆಲಸ. ಬಹಳಷ್ಟು ಪ್ರಮಾಣದಲ್ಲಿ ಇದು ಯಾತನೆ, ಗಾಬರಿ, ಭಯವನ್ನು ಉಂಟು ಮಾಡುವುದರಿಂದ ಇದು ಇವರ ದೈನಂದಿನ ಚಟುವಟಿಕೆಗಳಲ್ಲೂ ಅಡಚಣೆಗಳನ್ನು ಉಂಟು ಮಾಡುತ್ತದೆ. ಉದಾಹರಣೆಗೆ, ಈ ಕಾಯಿಲೆ ಇರುವಂಥ ಒಂದು ವಿದ್ಯಾರ್ಥಿಯು ಅವಳ ದಿನದ 5 ರಿಂದ 8 ಗಂಟೆಗಳ ಕಾಲ ಸ್ನಾನ ಮಾಡುವುದರಲ್ಲಿ, ಅವಳ ಸ್ವಚ್ಛತೆಯ ವಿಚಾರಗಳಲ್ಲಿ ಕಳೆಯುವುದರಿಂದ ಕಾಲೇಜಿಗೆ ಇರ್ರೆಗ್ಯುಲರ್ ಆಗಿ ಸ್ಟಡೀಸಲ್ಲಿ ಫೋಕಸ್ ಮಾಡಲಿಕ್ಕಾಗದೇ ಇರುವ ಡಿಫಿಕಲ್ಟೀಸನ್ನು ಫೇಸ್ ಮಾಡ್ತಿದ್ಲು. ಇನ್ನು ಸಹಜವಾದ ಚಿಂತೆಗೂ ಮತ್ತು OCಯ ಚಿಂತೆಗೂ ಇರುವ ವ್ಯತ್ಯಾಸವೇನು ಅಂತ ಹೇಳ್ಬೋದು. OC ಚಿಂತೆಗಳು ರಿಪೀಟೆಡ್ ಆಗಿ ಬರ್ತಾ ಇರ್ತದೆ, ಅದರ ಮೇಲೆಗೆ ವ್ಯಕ್ತಿಗೆ ಕಂಟ್ರೋಲ್ ಇರುವುದಿಲ್ಲ. ಪ್ಲಸ್ ಇದು ತುಂಬ ಲೆವೆಲಿನ, ತುಂಬ ಪ್ರಮಾಣದಲ್ಲಿನ ಡಿಸ್ಟ್ರೆಸ್ ಲೆವೆಲನ್ನು ಉಂಟು ಮಾಡುತ್ತದೆ. ಉದಾಹರಣೆಗೆ, ನಾರ್ಮಲ್ ಆಗಿ ನಮಗೆಲ್ಲರಿಗೂ ನಾವೀಗ ಮನೆಯಿಂದ ಹೊರಗೆ ಹೋಗುವಾಗ ಲಾಕ್ ಹಾಕಿದ್ವಾ, ಮನೆಯ ಡೋರ್ ಕರೆಕ್ಟಾಗಿ ಲಾಕ್ ಹಾಕಿದ್ವಾ ಅಂತ ಒಂದು ಸಂಶಯ ಬರ್ತದೆ. ನಾವು ಒಂದು ಸಲ ಚೆಕ್ ಮಾಡ್ಬೋದು, ದೃಢೀಕರಿಸ್ತೇವೆ, ನಾವು ಸಮಾಧಾನದಲ್ಲಿರ್ತೇವೆ. ಆದರೆ ಈ ಕಾಯಿಲೆ ಇರುವಂಥ ವ್ಯಕ್ತಿಗೆ ಇದು ಒಂದು ಸಲ, ಎರಡು ಸಲ, ಪದೇ ಪದೇ ಈ ಚಿಂತೆ ಬಂದು ಪದೇ ಪದೇ ಇದನ್ನು ರೀಚೆಕ್ ಮಾಡುವಂಥ ಒಂದು ಮನೋರೋಗ ಅವಸ್ಥೆಯಾಗಿರ್ತದೆ. ಇನ್ನು ಇದು ಸಾಮಾನ್ಯವಾಗಿ ಈ ಕಾಯಿಲೆಗೆ ಸೂಕ್ತವಾದ ಚಿಕಿತ್ಸಾ ವಿಧಿಗಳು ಇದೆ. ಇದು ಯಾವ ಏಜಲ್ಲಿ, ಯಾವ ಹಂತದಲ್ಲಿದ್ರೂ ಇದು ಒಂದು ಟ್ರೀಟೇಬಲ್ ಆಗಿರುವ ಕಂಡೀಷನ್. ಎರಡು ವಿಧದಲ್ಲಿ ಇದನ್ನು ಟ್ರೀಟ್ ಮಾಡಬಹುದು. ಒಂದು ಫಾರ್ಮಕೊಲಾಜಿಕಲ್, ಮಾತ್ರೆಗಳನ್ನು ಕೊಟ್ಟು ಇದನ್ನು ಗುಣಪಡಿಸುವಂಥದ್ದು. ಇನ್ನೊಂದು ಸೂಕ್ತವಾಗಿರುವಂಥ ಸೈಕೋಥೆರಪಿ ಸೆಷನ್ಗಳ ಮೂಲಕ, ಅಂದರೆ CBT, ERP ಈ ಸೆಷನ್ಗಳ ಮೂಲಕ ಇದನ್ನು ಗುಣಪಡಿಸಬಹುದು. ಧನ್ಯವಾದ.